ನೈಟ್ ಶಿಫ್ಟ್ ಮುಗೀತು. ಸೊ ನಮ್ಮ ಫ್ರೆಂಡ್ಸ್ ಎಲ್ಲ
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ರಾಜೇಶ್ ಬಿರಿಯಾನಿಗೆ ಬಂದಿದ್ದೀವಿ ಚಿಕನ್ ತಿನ್ನೋಕೆ.
ಹಾಸ್ಪಿಟಲ್ಲು. ಸೊ ದೊಡ್ಡ
ನೈಟ್ ಶಿಫ್ಟ್ ಮುಗೀತು. ಸೊ ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಸೊ ಮೀಟ್ ಮಾಡಬೇಕು. ಮತ್ತು ಮತ್ತೆ ನಾವು ಹಾಸ್ಟೆಲ್ಗೆ ಹೋಗಿ ನಮ್ಮ ಮೆಮೊರೀಸ್ನ ಎಂಜಾಯ್ ಮಾಡೋಣ ಅಂದ್ಕೊಂಡಿದ್ದೀವಿ. ಬಟ್ ಎಂಥ ಖುಷಿ ಆಗ್ತೈತೆ ಗೊತ್ತಾ, ಎಷ್ಟೊಂದು ದಿನದ ನಂತರ ಮತ್ತೆ ಅದೇ ಪ್ಲೇಸ್ಗೆ ಹೋಗ್ತಾ ಇರೋದು. Guys, welcome back to our YouTube channel. So ಇವತ್ತೇನಪ್ಪ ಅಂತ ಅಂದರೆ ನಾವು ರಾಮನಗರಕ್ಕೆ ಹೋಗ್ತಾ ಇದ್ದೀನಿ. ರಾಮನಗರದಲ್ಲಿ ನಾವು two years nursing course complete ಮಾಡಿದ್ದು. ತುಂಬ ದಿನ, ಒಂದು ಮಿನಿಮಮ್ ಒಂದು ಏಯ್ಟ್ ಮಂತ್ಸ್ ಆಗಿತ್ತು ನಮ್ಮ ಹಾಸ್ಟೆಲ್ ಕಡೆ ತಲೆ ಹಾಕಿ. ಸೊ ಇವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಿದ್ದಾರೆ, ಮತ್ತೆ ಮೀಟ್ ಮಾಡಿ ನಮ್ಮ ಟೈಮ್ ಸ್ಪೆಂಡ್ ಮಾಡೋಣ ಅಂದ್ಕೊಂಡಿದ್ದೀವಿ. ವೆಯ್ಟ್ ಮಾಡಿ ಸಾಕಾಯಿತು. ಸೊ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ ಆನ್ the way.
Guys, ಅಂತೂ ಫೈನಲಿ ಬಂದೆ ರಾಮನಗರ್ಗೆ.
ಗಾಯ್ಸ್, ಇದು ನಮ್ಮ ಹಾಸ್ಟೆಲ್ ಗಾರ್ಡನ್. ಇದರ ನೇಮ್ ಏನಂತ ಅಂದರೆ ಸುಬಾಮ ಗಾರ್ಡನ್ ಅಂತ ನೇಮ್ ಇಟ್ಟಿದ್ವಿ. ಸೊ ಇದೆ ನಮ್ಮ P H C O student hostel. Two years ಇಲ್ಲೇ ಜೊತೇಲಿದ್ದು ಎಲ್ಲ ಲೈಫ್ ಮೂವ್ ಮಾಡಿದ್ದು ಇದೇ ಹಾಸ್ಟೆಲ್. ತುಂಬ ಮೆಮೊರಿಯಸ್ ಆಗಿದೆ. ಬಟ್ ನಿಜವಾಗ್ಲೂ ಮತ್ತೆ ನಾವು ಇಲ್ಲಿಗೆ ಬರ್ತೀವಿ ಅಂತ ನೆನೆಸ್ಕೊಂಡು ಇರಲಿಲ್ಲ. ತುಂಬ ರಿಗ್ರೆಟ್ ಪಡ್ತಾಯಿದ್ದೀವಿ ಮೆಮೊರೀಸ್ನ.
ಹಾಯ್, ಇದು ಕಾವೇರಿ ಅಂತ, ಇದು ಗುಲ್ಬರ್ಗ ಹುಡುಗಿ. ಇದು ಗೊತ್ತಲ್ಲ, ನನ್ನ ಫೇವ್ರೆಟ್ ಗರ್ಲ್ ಇವಳು. ಇವಳು ನನ್ನ ಫ್ರೆಂಡ್, ಬೆಸ್ಟ್ ಇದೆ. ಒಂದು ಫೋನ್ ಮಾಡಲ್ಲ, ಏನು ವಿಚಾರಿಸ್ಕೊಳ್ಳಲ್ಲ, ಏನಿಲ್ಲ.
ಗಾಯ್ಸ್, ಇದೇ ನಮ್ಮ ಹಾಸ್ಟೆಲ್. ನಾವಿಲ್ಲೇ ಟೂ ಇಯರ್ಸ್ ಕೋರ್ಸ್ ಕಂಪ್ಲೀಟ್ ಮಾಡಿದ್ದು. ಸೊ ಚೆನ್ನಾಗಿ ಇಟ್ಟಿದ್ದಾರೆ ಇವಾಗಲೂ ಗಿಡ. ಈ ತೆಂಗಿನ ಮರದಲ್ಲಿ ಮಾತ್ರ ಒಂದು ತೆಂಗಿನಕಾಯಿ ಬಿಟ್ಟಿಲ್ಲ. ಗಾಯ್ಸ್, ಇದು ನಮ್ಮ ಕಿಚನ್. ಇದು ನಮ್ಮ ಇಂದ್ರಮ್ಮ ಆಂಟಿ ಕುಕ್. ಹಾಯ್. ಎಲ್ಲರೂ ಇಲ್ಲೇ ಅಡುಗೆ ಮಾಡಿಕೊಂಡು ಚೆನ್ನಾಗಿದ್ವಿ. ಒಂಥರ ಮೆಮೊರೀಸ್ ಚೆನ್ನಾಗಿದೆ.
ನೋಡಪ್ಪ, ಲವ್ ಜಾಸ್ತಿಯಾಗಿ ಮುತ್ತೆಲ್ಲ ಕೊಡ್ತವ್ರೆ. ಟೀ ಹುಚ್ಚಿ ಇವಳು. ಹಾಯ್ ಶ್ರುತಿ ಅಕ್ಕ.
ಸ್ವಲ್ಪ ಟೀ ಹಿಡ್ಕೊಂಡ್ಬಿಟ್ಟಿದ್ದೀನಿ ಇಲ್ಲಿ. ಹಗ್ ಮಾಡ್ತಾ. ಹಾಯ್ ಚಿತ್ರ, ಹೆಂಗಿದ್ಯಾ?
ಸೂಪರ್.
ಏನ್ ಮಾಡ್ತಿದ್ಯಾ ಇಲ್ಲಿ? ಫೀಲ್ ಮಾಡ್ತಿದ್ಯಾ?
ಇಲ್ಲ, ನಮ್ಮ ಹಾಸ್ಟೆಲ್ ವಾತಾವರಣನ ಅನುಭವಿಸ್ತಾ ಇದ್ದೀನಿ.
ಹಾ, ಅನ್ಭವಿಸ್ತಿದ್ಯಾ?
ಹಾ, ಲೈಕ್ ನಾವ್ ಇಲ್ಲಿಂದ ಬಟ್ಟೆ ಒಗ್ಯಕ್ಕೆ ಲಿಡ್ ಬೈಸ್ಕೋತಾ ಇದ್ವಿ ಎಲ್ಲ ತರ.
ಯಾವ ಥರ ಫೀಲ್ ಮಾಡ್ಕೊಂತಿದ್ಯಾ? ಹಾ, ಹೌದಾ? ಬೆಸ್ಟ್ ಬೆಸ್ಟ್ ಮೆಮೊರೀಸ್ ಅಲ್ವಾ ಇದೆಲ್ಲ? ಹ್ಞೂ, ಇಲ್ಲೆಲ್ಲ ಹೆಂಗಿತ್ತು ನಾವಿದ್ದಾಗ.
ಜರ್ನಿ ಸನ್ ಸ್ಯಾಟರ್ಡೆ ಸಂಡೇ ಬಂತಂದ್ರೆ ಎಲ್ಲ ನನಗೆ ಇಷ್ಟ ಜಾಗ.
ಹ್ಞೂ, ಎಷ್ಟು ಸೀಬೆಹಣ್ಣು ಕಿತ್ಕೊಂತಿದ್ವಿ ಅಲ್ವಾ ಇಲ್ಲಿ?
ಹ್ಮ್, ಕದ್ದು ಕದ್ದು ಸಪೋಟ ಗಿಡ ಸಖತ್ತಾಗೈತೆ.
ಹ್ಞೂ,
ಎಷ್ಟೊಂದು ಕಾಯಿ ಬಿಟ್ಟೈತೆ ನೋಡಿ.
ನಾವು ಬಟ್ಟೆ ಎಲ್ಲ ಒಗಿತಿದ್ದಿದ್ದು.
ಯಾರು ಇಷ್ಟೊಂದು ಬಟ್ಟೆ ಒಣಗಾಕೋರಲ್ಲ?
ಅದೇ ಸೀನಿಯರ್ಸ್ ಬಂದಿರ್ತಾರೆ ಯಾರಾದರೂ. ಸೀನಿಯರ್ಸ್ ಇದ್ದಾರೆ. ಹ್ಞೂ ಇದ್ದಾರೆ. ಕ್ಲಾಸ್ ನಡೀತಿದೆ ಅನ್ಸುತ್ತೆ. ಗೈಸ್, ನಾವಿಲ್ಲೆಲ್ಲ ಬಟ್ಟೆ ಒಗಿತಿದ್ದೀವಿ ಪ್ಲೇಸು.
ಆಗಲ್ಲ ಒಳಗೆ.
ಎಷ್ಟು ಬೇಗ ಇಸ್ಕೊಂಡೋಗ್ಬಿಟ್ಲು ಗೊತ್ತಾ ಮಾಸ್ಕ್ ಅಣ್ಣ.
ಏನೋ ಮಕ್ಕಳು ಏನೋ ಮಾಡ್ತಾಳೆ ನೋಡು.
ನನ್ನೇ ಆಡ್ಕೊಳ್ಳೋದ್ರಲ್ಲಿ ಎಕ್ಸ್ಪರ್ಟ್ ಅಂದ್ರೆ ಇವಳೊಬ್ಳೆ.
ಸವಿ ಸವಿ ನೆನಪು ಸಾವಿರ ನೆನಪು.
ಇದೇ ಖುಷಿಲಿ ಆ್ಯಕ್ಚುಲಿ ಎಸ್ಟರ್ಡೇ ಬರ್ಡೇ ಇದ್ದಿದ್ದು ಅಕ್ಕಂದು, ಲಕ್ಷ್ಮಿ ಅಕ್ಕಂದು. ಸೊ ಬಿಲೇಟೆಡ್ ಆಗಿ ಕೇಕ್ ತಂದು ಕೇಕ್ ಕಟ್ಟಿಂಗ್ ಮಾಡ್ಸೋಣ ಅಂದ್ಕೊಂಡಿದ್ವಿ. ಸೊ ಕೇಕ್ ಕಟ್ಟಿಂಗ್ ನಡೀತಿದೆ. ಯಾವ ಪ್ಲೇಸು ಸಿಕ್ಕಿಲ್ಲ ಅಂತ ನಮ್ಮ ಗರ್ಲ್ಸ್ ನೋಡಿ.
ಕೈ
ಗೈಸ್, ಇದು ನಮ್ಮ ರಾಮನಗರದಲ್ಲಿರುವ ಡಿಸ್ಟಿಕ್ ಹಾಸ್ಪಿಟಲ್. ಸೊ ನಾವು ಇಲ್ಲೇ ಟ್ರೈನಿಂಗ್ ಮಾಡ್ತಿದ್ದು. ಮೆಡಿಕಲ್ ಕಾಲೇಜ್ ಆಗಿದೆ. ತುಂಬ ದೊಡ್ಡ ಹಾಸ್ಪಿಟಲ್ ಇದು. ಎಲ್ಲ ಫೆಸಿಲಿಟಿ ಇದೆ. ಹಾಗೆ ಒಳಗಡೆ ಬಂದು ನಮ್ಮ ಪ್ರಿನ್ಸಿಪಲ್ ಸಿಕ್ಕಿದ್ರು. ಸೊ ಸುಗತ ಮೇಡಮ್, ತುಂಬ ಖುಷಿ ಆಯಿತು. ಎಲ್ಲರನ್ನೂ ಹಗ್ ಮಾಡಿ ಎಮೋಷ್ನಲ್ ಆದರು.
ಇದೆ ನಮ್ಮ ಟ್ರೈನಿಂಗ್ ಮಾಡಿದ ಇದೇ ಹಾಸ್ಪಿಟಲ್ಲು. ಸೊ ದೊಡ್ಡ ಹಾಸ್ಪಿಟಲ್ ಡಿ ಎಚ್ ಅಂತ ರಾಮನಗರದಲ್ಲಿದೆ. ಹಾಯ್ ಗರ್ಲ್ಸ್, ಹಾಸ್ಪಿಟಲ್ ತುಂಬಾ ನೆನಪಾಗ್ತಿದ್ಯಾ ನಿಮ್ಗೆ? ನಾವೆಲ್ಲಿ ಕುತ್ಕೊಂತಿದ್ದು ಮುಗಿಸ್ಕೊಂಬಂದು ಡ್ಯೂಟಿ ಇದೇ ಜಾಗದಲ್ಲಿ ಕುತ್ಕೊಂತಿದ್ದು.
ಎಲ್ಲ ಮುಗಿಸ್ಕೊಂಡು ಹಾಗೆ ಬರ್ತಾ ತುಂಬ ಹೊಟ್ಟೆ ಹಸುವಾಗಿತ್ತು. ಸೊ ಫೇಮಸ್ ರಾಮನಗರದಲ್ಲಿ ರಾಜೇಶ್ ಬಿರಿಯಾನಿ ಇದು. ಇದು ಆ್ಯಕ್ಚುಲಿ ನಮ್ಮ ಅಡ್ಡ ಇದು. ಯಾವಾಗಾದರೂ ಬರಲಿ, ತುಂಬ ಜನ ಇರ್ತಾರೆ. ಒಳಗಡೆ ಹೋದ್ವಿ.
ಸುಮ್ಮನೆ ವಿಡಿಯೋ ನಾನು ವಾಯ್ಸ್ ಕೊಡ್ತೀನಿ ಆಮೇಲೆ. ನಾನು ಒಬ್ಳದೇ ಮಾಡಿದ್ದೀನಿ ಮಗ, ಎಲ್ಲರದು ಮಾಡಿ. ನಾನ್ ವೆಜ್ ಲವರ್ಸ್ ಇವರು. ಇವರು ಆನಿಯನ್ ಲವರ್.
ಗೈಸ್, ಇದೇನು ಸ್ಪೆಷಲ್ ಅಂತ ಅಂದರೆ ಬೇರೆ ಮಿಲ್ಟ್ರಿ ಹೋಟೆಲಲ್ಲೆಲ್ಲ ಮೊಸರು ಬಜ್ಜಿ ಕೊಟ್ಟರೆ ಇಲ್ಲಿ ಚಟ್ನಿ ಕೊಡ್ತಾರೆ. ಬಟ್ ಬಿರಿಯಾನಿಗೂ ಚಟ್ನಿಗೂ ಕಾಂಬಿನೇಷನ್ ಸೂಪರ್ ಆಗಿದೆ. ಟೇಸ್ಟ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.